ಸಂಪೂರ್ಣ ಮಹಾಭಾರತ. ಮಹಾಭಾರತದ ವಿಶೇಷತೆಗಳು. ಮುಖ್ಯವಾಗಿ ಹಸ್ತಿನಾವತಿಯ ರಾಜವಂಶದವರ ಕಥೆಯನ್ನು ಬಿಂಬಿಸುವ ಮಹಾಭಾರತ ಆ ಕಾಲದ ವ್ಯವಹಾರ, ರಾಜನೀತಿ, ಜೀವನ ಕ್ರಮ, ಸಾಮಾಜಿಕ ವ್ಯವಸ್ಥೆ ಮುಂತಾದವುಗಳನ್ನು ತೋರಿಸುವ ವಿಶಿಷ್ಟ ಗ್ರಂಥವಾಗಿರುವುದು. ಕೌರವ ಪಾಂಡವರ ಕಥೆಯೊಂದಿಗೆ ಅನೇಕ ರಾಜರು, ಋಷಿಗಳು, ದೇವತೆಗಳ ಕಥೆ ಸಹ ಈ ಗ್ರಂಥದಲ್ಲಿ ಸೇರಿದೆ. ಧರ್ಮನೀತಿ, ಆಧ್ಯಾತ್ಮ ಉಪದೇಶ, ರಾಜಧರ್ಮ, ಪ್ರಜಾಕರ್ತವ್ಯ, ದಾನ ಉಪಕ್ರಮ, ಜೀವನ ಕ್ರಮ, ಉದಾರತೆ, ಸತ್ಯನಿಷ್ಠೆ ಮೊದಲಾದ ಅನೇಕ ಮೌಲ್ಯಗಳನ್ನು ಈ ಗ್ರಂಥದಲ್ಲಿ ಬಿಂಬಿಸಲಾಗಿದೆ. ಮಹಾಭಾರತದಲ್ಲಿ ಮುಖ್ಯವಾಗಿ ಮೂರು ವಿಷಯಗಳನ್ನು ತಿಳಿಸಲಾಗಿದೆ ಎನ್ನಬಹುದು. ಕೌರವರ ದುಷ್ಟ ನಡತೆಗೆ ಆದ ಶಿಕ್ಷೆ ಒಂದು ಕಡೆಯಾಗಿದ್ದರೆ, ಪಾಂಡವರ ಒಳ್ಳೆತನಕ್ಕೆ ಸಿಕ್ಕ ಗೌರವವು ಎರಡನೇ ವಿಷಯವಾಗಿದೆ. ಇವೆರಡರ ಮಧ್ಯೆ ಕೃಷ್ಣನ ದುಷ್ಟ ಶಿಕ್ಷಣ ಮತ್ತು ಶಿಷ್ಟರಕ್ಷಣಾ ರೂಪವಾದ ಧರ್ಮ ಸಂಸ್ಥಾಪನೆಯು ಮೂರನೆಯ ಸಂಗತಿಯಾಗಿದೆ. ಮಹಾಭಾರತದ ಮೂಲಕವಾಗಿ ಅನೇಕ ಪಾತ್ರಗಳ ಮೂಲಕ ಜೀವನದ ಮೌಲ್ಯಗಳನ್ನು ವ್ಯಾಸರು ತೋರ್ಪಡಿಸಿದ್ದಾರೆ. ಒಬ್ಬರಲ್ಲಿ ಹಲವು ಗುಣಗಳು ಇರಬಹುದು, ಆದರೆ ಒಂದು ಗುಣಕ್ಕೆ ಒಬ್ಬನು ವಿಶೇಷವಾಗಿ ಕಂಡುಬರುತ್ತಾನೆ. ಧರ್ಮರಾಜನ ನೀತಿ, ಕೌರವನ ಶೂರತನ, ಕರ್ಣನ ದಾನ, ಭೀಮನ ಪರಾಕ್ರಮ, ಅರ್ಜುನನ ಬಿಲ್ವಿದ್ಯೆ, ದ್ರೌಪದಿಯ ವ್ಯಾವಹಾರಿಕ ಕುಶಲತೆ, ಭೀಷ್ಮನ ಧೀರೋದತ್ತತನ, ಅಶ್ವತ್ಥಾಮನ ಅಹಂಕಾರ, ಶಕುನಿಯ ಕುಟಿಲತಂತ್ರ, ದುಶ್ಯಾಸನನ ಅವಿವೇಕ, ಅಭಿಮನ್ಯುವಿನ ಉತ್ಸಾಹ, ಹೀಗೆ ಹತ್ತು ಹಲವು ವಿಷಯಗಳನ್ನು ತಿಳಿಸಲಾಗಿದೆ. ಮಹಾಭಾರತವನ್ನು ಪಂಚಮ ವೇದವೆಂದು ಕರೆದಿದ್ದಾರೆ. ಮಹಾಭಾರತದಲ್ಲಿ ಏನೇನಿದೆಯೋ ಅದು ಎಲ್ಲ ಕಡೆಗಳಲ್ಲಿ ಇದೆ. ಮಹಾಭಾರತದಲ್ಲಿ ಇಲ್ಲದಿದ್ದುದು ಬೇರೆಲ್ಲಿಯೂ ಇಲ್ಲ ಎಂದು ಒಂದು ದಿವ್ಯಕೋಶವೆಂಬಂತೆ ವಿವರಿಸಲಾಗಿದೆ. ಮಹಾಭಾರತದಲ್ಲಿ ಅಧರ್ಮದ ವಿರುದ್ಧ ಹೋರಾಟ ಕೊನೆಯ ತನಕ ಕಂಡುಬರುತ್ತದೆ. ವಿವಿಧ ನೀತಿ ಉಪದೇಶಗಳು ಉತ್ತಮವಾಗಿವೆ. ಕುರುಕ್ಷೇತ್ರ ರಣಭೂಮಿಯು ಭಾರತದ ಕರ್ಮಭೂಮಿಯ ಹಿರಿತನವನ್ನು ಪ್ರತಿನಿಧಿಸುವುದು. ಧರ್ಮ ಅಧರ್ಮಗಳ ನಡುವೆ ನಡೆದ ಯುದ್ಧ ಮಹಾಭಾರತ ಯುದ್ಧ. ಈ ಯುದ್ಧದ ಉದ್ದೇಶವು ಭೂಮಿಯ ಭಾರವನ್ನು ಹರಣ ಮಾಡುವುದು ಎನ್ನಲಾಗಿದೆ. ಶ್ರೀಕೃಷ್ಣನು ಅರ್ಜುನನಿಗೆ ಕರ್ತವ್ಯವನ್ನು ವಿಸ್ತಾರವಾಗಿ ತಿಳಿಸಿದ ಭಾಗವು ಭಗವದ್ಗೀತೆ ಎಂದು ಜಗತ್ತಿನಲ್ಲಿಯೇ ಹೆಸರು ಪಡೆದ ಆಧ್ಯಾತ್ಮಿಕ ಗ್ರಂಥವಾಗಿರುವುದು. ಮಹಾಭಾರತದಲ್ಲಿ ರಾಜಧರ್ಮವನ್ನು ಸೂಕ್ತವಾಗಿ ವಿವರಿಸಲಾಗಿದೆ. ಧರ್ಮರಾಜನಲ್ಲಿ ದ್ಯೂತದ ಒಂದು ಇಚ್ಛೆ ಇದ್ದಿದ್ದು ಹೇಗೆ ಅನರ್ಥವುಂಟು ಮಾಡಿತೆಂಬುದನ್ನು ತೋರಿಸಲಾಗಿದೆ. ಹಿರಿಯ ಕಿರಿಯ ಅನೇಕ ಪಾತ್ರಗಳ ಮೂಲಕವಾಗಿ ಸಮಾಜದಲ್ಲಿ ಮೇಲು ಕೀಳು ಭಾವನೆ ಪರಾಕ್ರಮವಿಲ್ಲವೆಂಬುದನ್ನು ತಿಳಿಸಲಾಗಿದೆ. ಇತಿಹಾಸದ ಅಂಶವನ್ನು ತಿಳಿಸುವ ಭಾರತದ ಇಂದಿನ ಯುಗದಲ್ಲಿಯೂ ಅತ್ಯಂತ ಮಹತ್ವವನ್ನು ಪಡೆದಿರುವ ಮಹಾಭಾರತದ ಕಥೆಯ ಪಾತ್ರಗಳು ಜನಮನದಲ್ಲಿ ತುಂಬಿವೆ. 18 ಪರ್ವಗಳಲ್ಲಿ ಹರಡಿಕೊಂಡಿರುವ ಮಹಾಭಾರತವು ಅನೇಕ ಉಪಾಖ್ಯಾನಗಳನ್ನು ಸಹ ಹೊಂದಿದೆ. ಸುಮಾರು 2000 ವರ್ಷಗಳ ಹಿಂದೆಯೇ ರಚಿತವಾಗಿದ್ದರೂ ತ್ರಿಕಾಲಜ್ಞಾನಿಗಳಾಗಿದ್ದ ವ್ಯಾಸರು ಕೆಲವು ಬಾರಿ ವಿವರಿಸಿದ ಸಂಗತಿಗಳು ಇಂದಿನ ಯುಗದ ರೀತಿಯಲ್ಲಿ ತೋರ್ಪಡಿಸುತ್ತವೆ.
ಮಾನವನ ಜನಾಂಗಕ್ಕೆ ಎಲ್ಲರೂ ಎಲ್ಲರಿಗಾಗಿ ಬದುಕುವ ಕಲೆಯ ಬಗ್ಗೆ ಮಹಾಭಾರತವು ತಿಳಿಸುವುದು. ಹೀಗೆ ಅನೇಕ ಶತಮಾನದಲ್ಲಿ ವಿಶ್ವದಲ್ಲಿಯೇ ಅತಿ ಪುರಾತನವಾದ ಮಹಾಗ್ರಂಥ ಮಹಾಭಾರತವು ಅತ್ಯಂತ ಪ್ರಾಚೀನವಾದ ಇತಿಹಾಸವನ್ನು ವಿವರವಾಗಿ ನೀಡುವ ಆಕರ ಗ್ರಂಥವಾಗಿರುವುದು. ಅನೇಕ ಸಾಹಿತ್ಯ ಕೃತಿಗಳಿಗೆ ವಿಷಯವನ್ನು ಒದಗಿಸಿದೆ. ವೈಯಕ್ತಿಕ ಬೆಳವಣಿಗೆಗಳಲ್ಲಿ ನೀತಿಯನ್ನು ರೂಢಿಸುವುದರಲ್ಲಿ ಮನೆಮಾತಾಗಿ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಗೌರವ ದರಗಳನ್ನು ಹೊಂದಿರುವ ಮಹಾಭಾರತ ಒಂದು ರಾಷ್ಟ್ರದ ಸಂಪತ್ತಾಗಿರುವುದಂತೂ ಸತ್ಯವೇ ನಿಜ.